Friends, welcome back to my channel. ನಾನು ಶೋಭಾ. ನಾನು ಇವಾಗ ಸಂಜೆಯಿಂದ ಡೈಲಿ ರುಟೀನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಏನು ಏಳುವರೆ ಆಗ್ತಾ ಬಂತು, ಅಂಗಡಿ ಎಲ್ಲ ಕ್ಲೋಸ್ ಮಾಡ್ತಾ ಇದೆ. ಹಾಗೆ ಡೈಲಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತು ಅಂಗಡಿಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಅಂಗಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೋಗೋಣ ಅಂಥೇಳಿ ಏಳುವರೆ ಆಗ್ತಾ ಇದೆ, ಎಂಟು ಗಂಟೆ ಎಂಟೂವರೆ ಆಗುತ್ತೆ ಮನೆಗೆ ಹೋಗುವಷ್ಟರಲ್ಲಿ. ಲೈಟಾಗಿ ಮಳೆ ಕೂಡ ಹನಿ ಹಾಕ್ತಾ ಇದೆ. ಹಾಗೆ ಬೇಗ ಬೇಗನೆ ಕ್ಲೋಸ್ ಮಾಡಿ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಆಚೆ ಎಲ್ಲ ನಾನು ಆಲ್ಮೋಸ್ಟ್ ಐಟಮ್ಸ್ ಎಲ್ಲನೂ ಇದೆಲ್ಲನೂ ಎತ್ತಿಕ್ಕಿದ್ದೀನಿ ಇವಾಗ ಅಂಗಡಿ ಒಳಗಡೆ. ಹಾಗೆ ಇನ್ನೊಂದು ಸ್ವಲ್ಪ ಐಟಮ್ಸ್ ಇದೆ, ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ. ಸೊ ಎಲ್ಲ ಐಟಮ್ಸ್ನ ಎತ್ತಿಕ್ಬಿಟ್ಟು ಕ್ಲೋಸ್ ಮಾಡಿ ಮನೆಗೆ ಹೋಗಿ ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಎಲ್ಲ ಕ್ಲೋಸಿಂಗ್ ಆಯಿತು. ನಾನು ಇನ್ನೊಂದು ಸ್ವಲ್ಪ ಐಟಮ್ ಇತ್ತು, ಅದನ್ನು ಕೂಡ ಇವಾಗೆಲ್ಲ ಒಳಗಡೆ ಹಾಕಿದ್ದೀವಿ. ಇನ್ನು ಪಾಪು ಕೂಡ ಒಂದೆರಡು ರೌಂಡ್ ಹೋಗ್ಬೇಕು ಸೈಕಲಲ್ಲಿ ಅಂತೇಳಿ ಆಟ ಆಡ್ತಾವನೆ. ಇನ್ನು ಬೆಳಿಗ್ಗೆಯಿಂದ ಪಾಪ ಸ್ಕೂಲಲ್ಲಿ ಇರ್ತಾನೆ, ಸಂಜೆ ಹೊತ್ತು ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಅಂದರೆ ಊಟ ಮಾಡಿ ಮಲ್ಕೊಂಡು ಅದಾದಮೇಲೆ ಎದ್ಮೇಲೆ ನಾವು ಅಂಗಡಿ ಕ್ಲೋಸ್ ಮಾಡೋ ಟೈಮಲ್ಲಿ ಒಂದು ಐದು ನಿಮಿಷ ಆಟ ಆಡ್ತಾನೆ ಅಷ್ಟೇ. ಸೈಕಲ್ನ ನಾವು ಮನೆಗೂ ಕೂಡ ಒಂದು ಸ್ವಲ್ಪ ದಿವಸ ತಗೊಂಡೋಗಿದ್ವಿ. ಮನೆಗೆ ತಗೊಂಡು ಹೋಗ್ಬಿಟ್ಟೆ ಅಂದರೆ ಸಖತ್ ತೀಟೆ ಮಾಡ್ತಾನೆ. ಹಾಗಾಗಿ ಇಲ್ಲೇ ಅಂಗಡಿ ಹತ್ರನೇ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಏನಾದರೂ ಆಟ ಆಡಬೇಕಂದ್ರೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತು ಅಂಗಡಿ ಒಳಗಡೆನೇ ಬೀಗ ಹಾಕಿ ಹೋಗ್ಬಿಡ್ತೀವಿ. ಇನ್ನು ಮನೆಗೆ ಹೋದ್ಮೇಲೆ ಅವನಿಗೆ ಊಟ ಮಾಡಿಸ್ಬಿಟ್ಟು ಮತ್ತೆ ಅವನಿಗೆ ಹೋಮ್ವರ್ಕ್ಸ್ ಎಲ್ಲ ಅಂಜಲಿ ಮಾಡಿಸ್ತಾಳೆ. ಆ ಆ ಕಡೆ ಇಂಟ್ರೆಸ್ಟ್ ಆಗುತ್ತೆ. ಇಲ್ಲ ಸೈಕಲ್ ಇದ್ದರೆ ಏನಾಗುತ್ತೆ ಅಂದರೆ ಸೈಕಲ್ ಆಟ ಆಡಬೇಕು ಅಂತೇಳಿ ತುಂಬಾ ಹಠ ಮಾಡ್ತಾನೆ. ಹಾಗಾಗಿ ನಾನು ಮನೇಲಿ ಇಟ್ಟಿಲ್ಲ ಸೈಕಲು, ಅಂಗಡಿಗೆ ರಿಪೇರಿ ಮಾಡಿಸಿ ಅಲ್ಲೇ ಇಟ್ಟಿದ್ದೀನಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಕರೆಂಟ್ ಹೋಗಿದೆ, ಕರೆಂಟ್ ಇಲ್ಲ ಇವತ್ತು. ನೀರು ತರಕ್ಕೆ ಹೋಗ್ತಾನೆ ಗುಂಡ.
ನೀವು ಬರ್ಬೇಡಿ.
ನಾನು ಬರ್ತೀನಿ ಚಿನ್ನಿ.
ಆ
ಯಾಕೆ?
ಅಲ್ಲಿ ನೀವು ಆ, ಇದು ಏನು ರಸ್ಕು ರಸ್ಕು ಅಲ್ಲಿದೆ, ಬಿಸ್ಕೆಟ್ ಅಲ್ಲಿ ಕೊಡ್ತೀರ?
ಹ್ಞೂ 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 ಹಾಂ.
ಬೇಡ.
ಏ ಬರ್ತೀನಿ ಇರು, ಏ ಬರ್ತೀನಿ ಇರು ಚಿನ್ನಿ, ಬೇಡ.
ಆ, ಬೇಡ.
ದೀಪ ಹಚ್ಚಿಟ್ಟಿದ್ದಾರೆ ಅಷ್ಟೇ. ಕೆಲಸ ಎಲ್ಲ ಆಗಿದೆ. ಇವಾಗ ಸ್ನಾನಕ್ಕೆ ನೀರಿಟ್ಟು ಸ್ನಾನ ಮುಗಿಸ್ಬೇಕು. ಹಾಗೆ ಪಾತ್ರೆ ವಾಶ್ ಮಾಡೋದೊಂದಿದೆ, ಅಡುಗೆ ಅಡುಗೆ ಕೆಲಸ ಅಡುಗೆ ಕೆಲಸ ಮಾಡಬೇಕು. ಸೊ ಬನ್ನಿ, ಕರೆಂಟ್ ಬರಲಿ, ಮತ್ತು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡುವ. ಸ್ನಾನಕ್ಕೆ ನೀರು ಇಡೋದಕ್ಕಂತೇಳಿ ತುಂಬಿ ನೀರು ಕೂಡ ಬರ್ತಾ ಇಲ್ಲ, ಇಷ್ಟಿಷ್ಟೇ ನೀರು ಬರ್ತಾ ಇದೆ. ಮೋಟ್ರ್ ಆನ್ ಮಾಡಬೇಕು, ಕರೆಂಟ್ ಇಲ್ಲ. ನೋಡಿ, ಕ್ಯಾಂಡಲ್ ಯಾವಾಗೂ ನಮ್ಮ ಮನೇಲಿ ನಾನು ಸ್ಟಾಕ್ ಇಟ್ಟಿರ್ತೀನಿ. ಸೊ ಬನ್ನಿ, ಇವಾಗ ಕ್ಯಾಂಡಲ್ ಹಚ್ಚಿ ಕೆಲಸ ನಡೆಸೋದು ಇವತ್ತು. ಬರೋ ಡೌಟ್ ಈ ಕಡೆ ಒಂದ್ಸರಿ ಕರೆಂಟ್ ಹೋಗ್ಬಿಟ್ರೆ ಅಂತ ಕರೆಂಟ್ ಹಾಕೋದೇ ಇಲ್ಲ. ಮೊನ್ನೆನೂ ಹಂಗೆ ಆಯಿತು, ಗುರುವಾರ ಫುಲ್ ಡೇ ಕರೆಂಟ್ ತೆಗ್ದಿದ್ರು. ಇವತ್ತು ಕೂಡ ನೋಡಿ ಕರೆಂಟ್ ಯಾವಾಗ ಆಯ್ತು ಹೋಗಿ ಇನ್ನೂ ಬರಲಿಲ್ಲ. ಬನ್ನಿ, ನೋಡಿ ಕ್ಯಾಂಡಲ್ ನಾನು ಯಾವಾಗೂ ಮನೆಯಲ್ಲಿ ಕಿಚನಲ್ಲಿ ಇದರ ಮೇಲೆ ಇಟ್ಟಿರ್ತೀನಿ, ಎಮರ್ಜೆನ್ಸಿ ಎಲ್ಲರ ಕೈಯಲ್ಲೂ ಸಿಗಲಿ ಅಂಥೇಳಿ.
ಇದೊಂದು ಕ್ಯಾಂಡಲ್ ಹಚ್ಕೊಳ್ಳೋಣ ಇವಾಗ. ಓಕೆ, ನೀರು ಬಿಸಿ ಆಗ್ತಾ ಇರಲಿ. ಕ್ಯಾಂಡಲ್ ಆರೋಯ್ತು ನೋಡಿ. ಮಣಿ ಪ್ಯಾಂಟು ಇಲ್ಲೊಂದು ಇಟ್ಟಿದ್ದೀನಿ ನಾನು ಗ್ಯಾಸ್ ಹತ್ರ. ಹಾಗೆ ಇಲ್ಲೊಂದು ಸ್ವಲ್ಪ ಮಣಿ ಪ್ಯಾಂಟ್ಗಳನ್ನ ಇಟ್ಟಿದ್ದೀನಿ. ಈ ಮೂಲೆಗೆ ಕಾಣಿಸ್ತಾ ಇಲ್ಲ ನೋಡಿ, ಈ ಮೂಲೆ ಕೂಡ ಒಂದು ಸ್ವಲ್ಪ ಇಟ್ಟಿದ್ದೀನಿ. ಇದು ವಾಸ್ತು ಮೂಲೆ, ಹಾಗಾಗಿ ಇಲ್ಲಿ ಕುಬೇರ ಮೂಲೆಗೆ ಇಲ್ಲಿ ಇಡಬೇಕಂತೆ, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಟೈಮ್ ಎಂಟು ಮುಕ್ಕಾಲಾಗ್ತಾ ಬಂತು. ಇವತ್ತು ಅಡುಗೆ ಮಾಡೋದಕ್ಕಂಥೇಳಿ ಕೋಸು ತೊಗೊಬಂದಿದ್ದೀನಿ. ಕೋಸು ಮತ್ತು ಚಪಾತಿ ಮಾಡ್ಕೋಬೇಕು ನೋಡಿ. ಕೋಸು ಮತ್ತು ಚಪಾತಿ. ಕರೆಂಟ್ ಬೇರೆ ಬರಲಿಲ್ಲ. ಮನೆಗೆ ಬಂದ ಮೇಲೂ ಕೂಡ ನೋಡಿ ಆಟ ಆಡ್ತಾ ಇದ್ದಾನೆ. ಕರೆಂಟ್ ಇವಾಗ ಅಷ್ಟೇ ಬಂತು. ಅವ್ನು ಆಟ ಆಡೋಕೆ ಕರೆಂಟ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ದ, ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಬುಕ್ಸ್ ಎಲ್ಲ ಇಟ್ಕೊಂಡು ಮುಂದ್ಗಡೆನೆ ಫಸ್ಟು ಆಟ ಒಂದು ಐದು ನಿಮಿಷ ಆಟ ಆಡ್ತೀನಿ, ಆಮೇಲೆ ಹೋಮ್ವರ್ಕ್ ಬರೀತೀನಿ ಅಂತೇಳಿ. ಸೊ ಅಂಜಲಿ ಕೂತ್ಕೊಂಡು ಹೋಮ್ವರ್ಕ್ ಬರೆಸ್ತಾ ಇದ್ದಾಳೆ ಇವಾಗ. ನಾನು ಇಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕೋಸ್ ಪಲ್ಯ ಆಗಿದೆ, ಮತ್ತು ಇವತ್ತು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ವಾರದಲ್ಲಿ ಎರಡು ಮೂರು ದಿವಸ ನಮ್ಮ ಮನೇಲಿ ಚಪಾತಿನೇ ಇರುತ್ತೆ. ಚಪಾತಿ ಇಲ್ಲಾಂದರೆ ಮುದ್ದೆ. ನನಗಂತೂ ಮುದ್ದೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಆವಾಗವಾಗ ಮುದ್ದೆ ಒಂದೊಂದು ಡೈಲಿ ಮಾಡ್ಕೊತಾ ಇರ್ತೀನಿ. ರೈಸ್ ಸ್ವಲ್ಪ ಕಡಿಮೆ ಮಾಡಿಕೊಂಡು ಮುದ್ದೆ ಜಾಸ್ತಿ ಮಾಡ್ಕೋತಾ ಇರ್ತೀನಿ. ಇನ್ನು ಇವತ್ತು ಕೋಸ್ ಪಲ್ಯ ತುಂಬಾ ದಿವಸ ಆಗಿತ್ತು, ಹಾಗಾಗಿ ಸಿಂಪಲಾಗಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಆ ಎಣ್ಣೆಯಿಂದ ಒಗ್ಗರಣೆ ಮಾಡಿಕೊಂಡು ಕೋಸು ಕಟ್ ಮಾಡಿ ಹಾಕಿರೋದು ಅಷ್ಟೇ. ಒಂದು ಐದು ಹತ್ತು ನಿಮಿಷ ಒಳಗಡೆ ಕೋಸು ಪಲ್ಯ ರೆಡಿ ಆಗುತ್ತೆ. ಸೊ ಅದು ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ಹಿಟ್ಟು ಕೂಡ ಕಲಿಸ್ಕೊತಾ ಇದ್ದೀನಿ. ನಾನು ಹಿಟ್ಟು ಸ್ವಲ್ಪ ಇವತ್ತು ಜಾಸ್ತಿನೇ ನೆನೆಸ್ತಾ ಇದ್ದೀನಿ. ಕೋಸು ಪಲ್ಯ ಚೆನ್ನಾಗಾಗುತ್ತಲ್ಲ, ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಚಪಾತಿ ತಿಂತಾರೆ. ಹಾಗಾಗಿ ನಾನು ಇವತ್ತು ಚಪಾತಿ ಹಿಟ್ಟನ್ನ ನಿಧಾನಕ್ಕೆ, ಅಂದರೆ ಆದಷ್ಟು ನಾನು ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೋತೀನಿ. ಸ್ವಲ್ಪ ಹಿಟ್ಟು ನೆನೆಸಿದ್ರು ಕೂಡ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಜಾಸ್ತಿ ಚಪಾತಿ ಮಾಡ್ಕೋಬೋದು. ಅಂದರೆ ಎಷ್ಟು ದೊಡ್ಡದನ್ನ ಲಟ್ಟಿಸ್ಕೋಬೋದು ಗಟ್ಟಿಯಾಗಿ ಕಲಸಿದ್ರೆ. ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಎತ್ತಿಕೊಳ್ತೀನಿ. ಅದು ಚೆನ್ನಾಗಿ ಮೆತ್ತಗೆ ಸಾಫ್ಟ್, ಗಟ್ಟಿ ಇದ್ರೂ ಕೂಡ ಒಂದು ಸ್ವಲ್ಪ ಸಾಫ್ಟ್ ಆದಾಗ ಚಪಾತಿಗಳು ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಮತ್ತು ಒಂದು ಸೈಡ್ ಮಕ್ಕಳು ರೈಸ್ ಕೇಳ್ತಾರೆ, ಅನ್ನ, ಹಾಗಾಗಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅನ್ನ ಕೂಡ ಇಟ್ಟಿದ್ದೀನಿ. ಮೊಸರಿದೆ. ಮತ್ತು ಹಾಗೆ ಇವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ವಿ. ಸೊ ಹಸಿಮೆಣ್ಸಿನ್ಕಾಯಿ ತುಂಬಾ ಚೆನ್ನಾಗಾಗಿತ್ತು. ಸೊ ಅದರದ್ದೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು, ನಮ್ಮ ಮನೆಯವರೇ ಮಾಡಿದ್ದು ಇದನ್ನು ಚಟ್ನಿ. ತುಂಬಾ ಚೆನ್ನಾಗಾಗಿತ್ತು. ಚಪಾತಿ ಮೇಲಂತೂ ಸಖತ್ ಟೇಸ್ಟಿಯಾಗಿತ್ತು ಚಟ್ನಿ ಮತ್ತು ಕೋಸು ಪಲ್ಯ ಚಪಾತಿ. ಸೊ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಚಪಾತಿ ಎಷ್ಟು ಮಾಡ್ಕೊಂಡೆ ಅಂಥೇಳಿ ತೋರಿಸೋದೇ ಮರ್ತೋದೆ ನಾನು.
ಇನ್ನು ಮತ್ತೆ ನಾಳೆ ವಿಡಿಯೋ ಕಂಟಿನ್ಯೂ, ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಿನ್ನೆಯಿಂದ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಊಟ ಮಾಡಿ ಮತ್ತೆ ಮಲಗಿಬಿಟ್ವಿ. ಮತ್ತೆ ಜಾಸ್ತಿ ಏನು ಕರೆಂಟ್ ಹೋಗಿತ್ತಲ್ವ, ಹಾಗಾಗಿ ಬೇಗ ಬೇಗನೆ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಆಮೇಲೆ ಬಂತು ಕರೆಂಟು, ಮತ್ತೆ ವ್ಲಾಗ್ಸ್ ಏನು ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ, ಇರೋ ವಿಡಿಯೋನೇ ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಸೊ ಬನ್ನಿ ಬೇಗ ಬೇಗನೆ ಇವಾಗ ನಿನ್ನೆ ಪಾತ್ರೆಗಳು ಕೂಡ ನೋಡ್ಬೋದು, ಫುಲ್ಲು ಸಿಂಕ್ ತುಂಬೋಗಿದೆ. ಸೊ ಎಲ್ಲನೂ ವಾಶ್ ಮಾಡಬೇಕು. ಹಾಗೆ ಸ್ನಾನಕ್ಕೆ ಕೂಡ ನೀರಿಟ್ಟಿದ್ದೀನಿ. ನೀರು ಬಿಸಿ ಆಗುವಷ್ಟರಲ್ಲಿ ಇದೆಲ್ಲ ವಾಶ್ ಮಾಡಿಬಿಟ್ಟು ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಮುಂಚೆ ಒಂದು ಪ್ಯಾಕ್ನ ಅಪ್ಲೈ ಮಾಡಿಬಿಟ್ಟು ಆಮೇಲೆ ನಾನು ಪಾತ್ರೆ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಸೊ ಕರೆಕ್ಟಾಗಿ ಟೂ ಪ್ಯಾಕ್ ಅಪ್ಲೈ ಮಾಡ್ತೀನಿ. ಅಂದರೆ ಫಸ್ಟ್ ಇವಾಗ ನಾನು ಮುಲ್ತಾನಿ ಮಿಟ್ಟಿ ಅಪ್ಲೈ ಮಾಡಿ ಆಮೇಲೆ ರೈಸ್ ಫ್ಲೋರ್ ಏನಿರುತ್ತೆ ಅಂದರೆ ಅಕ್ಕಿ ಹಿಟ್ಟು, ಅದರಲ್ಲೂ ಕೂಡ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಯಾಕಂದರೆ ತುಂಬ ಟೈಮ್ ಇರುತ್ತೆ ನನಗೆ ಪಾತ್ರೆ ವಾಶ್ ಮಾಡೋಕ್ಕೆ, ಒನ್ ಅವರ್ ಬೇಕಾಗುತ್ತೆ, ಅಷ್ಟು ಪಾತ್ರೆಗಳಿದೆ. ಸೊ ಬನ್ನಿ ಬೇಗ ಬೇಗನೆ ವಾಶ್ ಮಾಡಿ, ಹಾಗಾಗಿ ಸ್ಟಿಕ್ಕರ್ ಎಲ್ಲ ತೆಗೆದಿದ್ದೀನಿ. ಫಸ್ಟು ಫೇಸ್ ವಾಶ್ನ ಮಾಡ್ಕೊಂಡ್ಬಿಡ್ತೀನಿ ಬೆಚ್ಚಗಿರೋ ನೀರಲ್ಲಿ. ಬಿಸಿನೀರಿಂದ ಫುಲ್ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ, ಅಂದರೆ ಬೆಚ್ಚಗಿರೋ ನೀರಲ್ಲಿ. ಸೊ ಆ ಥರ ವಾಶ್ ಮಾಡ್ಕೊಂಡು ಹೋದ್ರಿಂದ ನಮ್ಮ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದಾಗ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಬೆಚ್ಚಗಿರೋ ನೀರು ಹೆಂಗೋ ಬಿಸಿನೀರು ಇತ್ತಲ್ವ, ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತೀನಿ. ಫಸ್ಟು ನಾನು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಡಾಬರ್ ರೋಸ್ ಅಂದರೆ ಡಾಬರ್ ಅವ್ರದ್ದು ರೋಸ್ ವಾಟರ್ನ ಹಾಕಿ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಕಲಿಸ್ಬಿಟ್ಟು ಇವಾಗ ಫೇಸ್ ಪ್ಯಾಕಿಗೆ ಅಪ್ಲೈ ಮಾಡ್ಕೊಂಬಿಡೋಣ. ಬೇರೆ ಏನು ಯೂಸ್ ಮಾಡಲ್ಲ ನಾನು, ಎರಡೇ ಇಂಗ್ರೀಡಿಯೆಂಟ್ಸ್ ಸಾಕು. ಹಾಗೆ ಫೇಸ್ ವಾಶ್ ಮಾಡಿಕೊಂಡು ನೀಟಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಫೇಸ್ ಆಯಿಲ್ ಸ್ಕಿನ್ ಏನಾನ ಇದ್ದರೆ ನಮಗೆ ಮುಲ್ತಾನಿ ಮಿಟ್ಟಿ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಅವಾಗವಾಗ ಜಾಸ್ತಿ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ತಾ ಇರ್ತೀನಿ. ಅದು ನ್ಯಾಚುರಲ್ ಆಗಿರುವಂಥದ್ದು. ಇದು ಬಂಜಾರ ಮುಲ್ತಾನಿ ಮಿಟ್ಟಿ. ಈ ರೀತಿ ಅಪ್ಲೈ ಮಾಡಿದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ನಾನು ಫೇಸ್ ವಾಶ್ನ ಮಾಡ್ಕೊಳ್ತೀನಿ. ನೋಡಿ ಫೇಸ್ ಇಷ್ಟು ಮಾತ್ರ ಒಣಗಿದ್ರೆ ಸಾಕಾಗತ್ತೆ. ಒಂದು ಹತ್ತು ನಿಮಿಷ ಆಯಿತು ಅಪ್ಲೈ ಮಾಡಿ. ಇವಾಗ ನೀಟಾಗಿ ವಾಶ್ ಮಾಡ್ಕೊತೀನಿ ನಾನು. ನೋಡಿ ಇವಾಗ ನಾನು ಫುಲ್ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ವಾ ನೀಟಾಗಿ ಡ್ರೈ ಮಾಡ್ಕೊಂಬಿಡೋಣ. ಇವಾಗ ಇನ್ನೊಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಹಾಲು ಬಿಸಿ ಮಾಡಿದೆ, ಅದರಲ್ಲಿ ಹಾಲಿನ ಕೆನೆ ಒಂದು ಸ್ವಲ್ಪ ಸಿಕ್ಕಿತ್ತು. ಹಾಗೆ ಬ್ರೂ ಕಾಫಿ, ಯಾವುದಾದ್ರೂ ಕಾಫಿ ಪುಡಿ ಆಗ್ಬೋದು, ಇದರದ್ದು ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊತೀನಿ ನಾನು. ಅಕ್ಕಿ ಹಿಟ್ಟಿನ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೆ. ಹೇಗೋ ಹಾಲಿನ ಕೆನೆ ಸಿಗ್ತಲ್ವ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಡೆಡ್ ಸ್ಕಿನ್ ಏನಾನ ಇದ್ದರೆ ಸೊ ಎಲ್ಲ ರಿಮೂವ್ ಮಾಡಿ ನಮ್ಮ ಫೇಸ್ನ ತುಂಬಾ ಕ್ಲೀನ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಕ್ಲೀನ್ ಮಾಡುತ್ತೆ. ಹಾಗಾಗಿ ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನಾನು ಹಾಲಿನ ಕೆನೆಗೆ ಕಾಫಿ ಪುಡಿನ ಆ್ಯಡ್ ಮಾಡ್ಕೊತೀನಿ. ಇನ್ನೇನು ಯೂಸ್ ಮಾಡಲ್ಲ ನಾನು, ಸಿಂಪಲ್ ಸಿಂಪಲ್ ಆಗಿರೋಂಥ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಇವಾಗ ಹಾಲಿನ ಕೆನೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕಾಫಿ ಪುಡಿನ.
ಇವಾಗ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಎಲ್ಲನೂ ರಿಮೂವ್ ಮಾಡಿದ ಮೇಲೆ ಇವಾಗ ಇನ್ಸ್ಟೆಂಟಾಗಿ ಗ್ಲೋ ಕೊಡೋ ಅಂತ ಕಾಫಿ ಪುಡಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಈ ರೀತಿ ಹಾಲಿನ ಕೆನೆ ಜೊತೆ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಬ್ರೈಟ್ನಿಂಗ್ ಆಗಿ ಬರುತ್ತೆ. ಮತ್ತು ಏನಾದರೂ ಡೆಡ್ ಸ್ಕಿನ್ ಏನಾನ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ, ಟ್ಯಾನ್ ಆಗಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಯಾವಾಗನ ಹಾಲು ಬಿಸಿ ಮಾಡ್ತೀನಿ ಅಂದರೆ ಮನೇಲಿ ಕಾಫಿ ಮಾಡಿದಾಗ ಹಾಲು ಬಿಸಿ ಮಾಡ್ತೀನಲ್ಲ, ಅವಾಗ ಒಂದು ಸ್ವಲ್ಪ ಹಾಲಿನ ಕೆನೆ ಏನಾದರೂ ಸಿಕ್ಕಿದ್ರೆ ಈ ರೀತಿಯಾಗಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಸೊ ನಿಮ್ಮ ಹತ್ರ ಏನಾದರೂ ಡೈಲಿ ಹಾಲಿನ ಕೆನೆ ಏನಾದರೂ ಸಿಕ್ಕಿದ್ರೆ ಬರೀ ಹಾಲಿನ ಕೆನೆ ಅರಶಿನ ಜೊತೆ ಅಪ್ಲೈ ಮಾಡ್ಕೊಳ್ಳಿ, ತಕ್ಷಣಕ್ಕೆ ನಿಮ್ಮ ಫೇಸ್ ಗ್ಲೋ ಬರುತ್ತೆ. ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಮುಖ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ಸೊ ಬನ್ನಿ ಇದು ಒಣಗಲಿ, ಒಂದು ಹತ್ತು ನಿಮಿಷ ಆದಮೇಲೆ ನಾನು ಫೇಸ್ ವಾಶ್ನ ಮಾಡಿಕೊಂಡು ಸ್ನಾನ ಮುಗಿಸಿ ಮತ್ತೆ ಆಮೇಲೆ ನಿಮಗೆ ತೋರಿಸ್ತೀನಿ ನಾನು ಫೇಸ್ ಯಾವ ರೀತಿ ಗ್ಲೋ ಬಂದಿದೆ ಅಂತೇಳಿ.
ನೋಡಿ,
ओए क्या शॉट था बे? पकड़ बॉल। ओए ये क्या शॉट था बे?
ಮಗನೇ, ನಾನು ತುಂಬಾ ನೇರವಾದ ಸುಲಭವಾದ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀನು ನೇರವಾದ ಸರಿಯಾದ ಉತ್ತರವನ್ನು ಕೊಡಬೇಕು. ಓಕೆ? ಹಾ, ನೋಡಮ್ಮ, ನೀನು ಗಣಪತಿ.
अबे नीचे से डाल साले।
ನನ್ನ ಮಗನೂ ಹಾಗೆ ಪಾಪು ಇಬ್ರು ಬಾಲ್ ಆಟ ಆಡ್ಕೊತವ್ರೆ. ಅಷ್ಟರಲ್ಲಿ ನಾನು ಕೂಡ ಎಲ್ಲ ತುಂಬ ಪಾತ್ರೆಗಳಿತ್ತು, ನಿನ್ನೆ ಮ ನಿನ್ನೆದು ಮತ್ತು ಇವತ್ತಿದ್ದು ಎರಡು ದಿವಸದ ಪಾತ್ರೆಗಳನ್ನ ಎಲ್ಲ ವಾಶ್ ಮಾಡಿ ಮಾಡಿ ಮ ಬೆಳಿಗ್ಗೆ ತೊಗೊಂಡೋಗುವಂಥ ಟಿಫನ್ ಬಾಕ್ಸ್ಗಳು ಏನಿದಾವೋ ಎಲ್ಲನೂ ವಾಶ್ ಮಾಡಿ ಫ್ಯಾನ್ ಕೆಳಗಡೆ ಆರೋಕಂತ ಇಟ್ಟಿದ್ದೀನಿ. ಸೊ ಹಂಗೆ ಕ್ಯಾಪ್ ಹಾಕಿಬಿಟ್ರೆ ಒಂಥರ ಸ್ಮೆಲ್ ಬರುತ್ತೆ, ಹಾಗಾಗಿ ನಾನು ಡೈಲಿ ಆರಾಕ್ಬಿಟ್ಟು ಆಮೇಲೆ ಕ್ಯಾಪ್ ಹಾಕಿ ಎತ್ತಿಕ್ತೀನಿ. ಹಾಗೆ ಫೇಸ್ ಕೂಡ ನೋಡಿ, ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಫೇಸ್ ಕೂಡ ಚೆನ್ನಾಗಿ ಒಣಗಿತ್ತು. ವಾಶ್ ಮಾಡಿ ಮತ್ತು ನಾನು ಸ್ನಾನ ಆದಮೇಲೆ ತೋರಿಸ್ತಾ ಇದ್ದೀನಿ. ಸ್ನಾನ ಮುಗಿಸ್ಬಿಟ್ಟು ಅಂದರೆ ನಾನು ಏನು ಮೇಕಪ್ ಏನು ಮಾಡ್ಕೊತಾ ಇಲ್ಲ, ಜಸ್ಟು ವಿಡಿಯೋಗೆ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ನಾನು ಒಂದು ಸ್ಟಿಕ್ಕರ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ರೀತಿಯಾಗಿ ತಕ್ಷಣಕ್ಕೆ ಗ್ಲೋ ಬರುತ್ತೆ. ಮತ್ತು ತುಂಬ ಅಂಗಡಿಯಿಂದ ಬರಬೇಕಂದ್ರೆ ನನ್ನ ಮುಖ ಎಷ್ಟು ಡಲ್ ಆಗಿರುತ್ತೆ. ಸೊ ನಿಮಗೆ ನಾನು ಅಂಗಡಿಯಿಂದ ಬಂದ ಕೂಡಲೇ ಕೂಡ ತೋರಿಸಿದ್ದೀನಿ ಯಾವ ರೀತಿ ಫೇಸ್ ಇರುತ್ತೆ ಅಂತೇಳಿ. ಇವಾಗ ಮುಖ ಎಲ್ಲ ವಾಶ್ ಮಾಡಿಕೊಂಡು ಸೊ ಹಾಗೆ ಬಿಡ್ತೀನಿ, ಏನು ಪ್ಯಾಕ್ ಮತ್ತು ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಇನ್ನು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿದಾದಮೇಲೆ ಸಿಂಕಿನ್ನು ವಾಶ್ ಮಾಡಿರಲಿಲ್ಲ. ಸೊ ಅಡುಗೆಗೆಲ್ಲ ಮಾಡಿ ಆ ಕಡೆ ಹಾಲು ಹತ್ರ ಇಟ್ಟಿದ್ದೀನಿ ಎಲ್ಲರೂ ಊಟ ಮಾಡೋದಕ್ಕಂತೇಳಿ. ಈ ಕಡೆ ಹಾಲು ಬಂದು ಎಲ್ಲನೂ ಅಂದರೆ ಎಲ್ಲನೂ ಕಿಚನ್ ಎಲ್ಲನೂ ಟೈಲ್ಸ್ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡಿ ಆದಮೇಲೆ ನಾನು ಯಾವಾಗೂ ಅಷ್ಟೇ ಸೋಪ್ ಹಾಕಿಬಿಟ್ಟು ನೀಟಾಗಿ ಸಿಂಕ್ನ ವಾಶ್ ಮಾಡ್ಕೊತೀನಿ. ಇಲ್ಲಾಂದರೆ ಸಣ್ಣ ಸಣ್ಣದಾಗಿ ಸೊಳ್ಳೆಗಳೇನಿರುತ್ತೆ ಅದೆಲ್ಲ ಬರುತ್ತೆ. ಹಾಗಾಗಿ ಅವತ್ತಿಂದ ಅವತ್ತೇ ವಾಶ್ ಮಾಡ್ತೀನಿ. ನಿನ್ನೆ ಪಾತ್ರೆಗಳು ವಾಶ್ ಮಾಡಿರಲಿಲ್ಲ, ತುಂಬಾ ಲೇಟ್ ಆಗಿತ್ತು ಅಂತ ಹೇಳಿ ಹಾಗೆ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ಇವತ್ತು ವಾಶ್ ಮಾಡಿ ಎಲ್ಲ ಆದಮೇಲೆ ಇನ್ನು ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ರೈಸ್ ಕಡಿಮೆ ಆಯಿತು, ಹಾಗಾಗಿ ನನಗೆ ಅಂಥೇಳಿ ಒಂದೇ ಒಂದು ಮುದ್ದೆಗೆ ಅಂಥೇಳಿ ಇಟ್ಟಿದ್ದೀನಿ. ಸಿಂಪಲಾಗಿ ಒಂದು ಮುದ್ದೆ ಮಾಡ್ಕೊತಾ ಇದ್ದೀನಿ. ಇವತ್ತು ಮುದ್ದೆ ಮಾಡಿದ್ದೇನು ಶೇರ್ ಮಾಡಿಲ್ಲ. ಪ್ರತಿ ದಿವಸ ಶೇರ್ ಮಾಡ್ತಾ ಇದ್ರೆ ನಿಮಗೂ ಕೂಡ ಬೋರ್ ಆಗ್ಬೋದು, ಹಾಗಾಗಿ ಇವತ್ತೇನು ತೋರಿಸ್ಲಿಲ್ಲ. ಸೊ ಮುದ್ದೆ ಊಟ ಮಾಡಿಬಿಟ್ಟು ಮಲ್ಕೊಂಡಾದ್ಮೇಲೆ ಮತ್ತೆ ಬೆಳಿಗ್ಗೆ ಅಂಗಡಿಗೆ ಹೋಗೋಕೆ ಮುಂಚೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಮತ್ತೆ ಇವಾಗ ಅಂಗಡಿಗೆ ಹೋಗೋಕೆ ಮುಂಚೆ ಒಂದ್ಸರಿ ರೆಡಿ ಆಗಿಬಿಟ್ಟು ಕಾಫಿನ ಕುಡಿದ್ಬಿಟ್ಟು ಮತ್ತೆ ಅಂಗಡಿಗೆ ಹೋಗೋದು. ಅಂಗಡಿಗೆ ಹೋಗೋಕೆ ಮುಂಚೆ ನನ್ನ ಕೆಲಸ ಏನಾಗಿರುತ್ತೆ ಅಂದರೆ, ಫಸ್ಟು ನನ್ನ ಗಿಡಗಳಿಗೆ ನೀರು ಹಾಕಬೇಕು, ಹೆಂಗೆ ಬೆಳೀತಾ ಇದೆ ಅಂತ ಹೇಳಿ ನೋಡಬೇಕು, ನಿಮಗೂ ಕೂಡ ತೋರಿಸ್ಬೇಕು. ಆ ಥರ ನಡುವೆ ಬೇಗ ಅಂದರೆ ಒಂದು ಐದು ಗಂಟೆಗೆ ಎದ್ದು ನಾವು ಅಂಗಡಿಗೆ ಹೋಗ್ಬಿಡ್ತಾ ಇದ್ದೀವಿ. ಹಾಗಾಗಿ ಮೇಲೆ ಟೆರೆಸ್ ಬಂದು ನೀರು ಹಾಕಿರ್ಲಿಲ್ಲ. ಎರಡು ದಿವಸ ನೀರು ಹಾಕಿಲ್ಲ ಅಂದರೆ ಗಿಡಗಳು ಎಲ್ಲ ಒಣಗೋಗ್ಬಿಟ್ಟಿರ್ತವೆ. ಈ ನಡುವೆ ಬಿಸಿಲು ಕೂಡ ಇದೆ, ಮಳೆ ಕೂಡ ಬಂದಿರಲಿಲ್ಲ. ಅಂಜಲಿ ಕೂಡ ಹೇಳಿದ್ದೆ ಮೇಲೆ ಟೆರೆಸ್ಗೆ ಹೋದಾಗ ನೀರು ಹಾಕು ಅಂತೇಳಿ, ಅವಳು ಮರ್ತೋಗಿದ್ಲು ಅನ್ಕೊಂತೀನಿ. ಸೊ ಬಂತು ನಾನು ನಾನು ಬಂದು ಮತ್ತೆ ನೀರು ಹಾಕಿ ಮತ್ತೆ ನೆಕ್ಸ್ಟ್ ಡೇ ಬಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮತ್ತೆ ಮೆಂತೆ ಸೊಪ್ಪು ಚಿಗುರು ಬಂದಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಒಂದು ಸಿಂಪಲ್ ರೂಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.